ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. Bigg boss Kannada ಸೀಸನ್ ಹನ್ನೊಂದರ ಪಾಸಿಟಿವ್ ಪರಿಮಳ ಅಂತಾನೆ ಫೇಮಸ್ ಆಗಿದ್ದ ನಟಿ ಗೌತಮಿ ಕೊನೆಗೂ ಹೊರ ಹೋಗಿದ್ದಾಯ್ತು. ಈ ವಾರ ಹೋಗ್ತಾರೆ, ಮುಂದಿನ ವಾರ ಹೋಗ್ತಾರೆ ಅಂತ ಅಂದಿದ್ದಕ್ಕೆಲ್ಲ ಕೊನೆಗೂ ಬ್ರೇಕ್ ಬಿದ್ದಿದೆ. ನೂರ ಹತ್ತು ದಿನಕ್ಕೆ Bigg boss ಮನೆಯಿಂದ ಹೊರ ಹೋಗಿದ್ದಾರೆ. ಇನ್ನೇನು ಒಂದೇ ಒಂದು ದಿನ ಕಳೆದಿದ್ರೆ Bigg boss ಫಿನಾಲೆಗೆ ಹೋಗೋದು ಫೈನಲ್ ಆಗ್ತಾ ಇತ್ತು. ಕೇವಲ ಏಳೇ ಏಳು ದಿನ ಇರುವಾಗ Bigg boss ಮನೆಯಿಂದ ಹೊರ ಹೋಗಿದ್ದಾರೆ. ಈ ವಾರ ಗೌತಮಿ ಹೊರ ಹೋಗೋದು ಬಹುತೇಕ ಕನ್ಫರ್ಮ್ ಆಗಿತ್ತು. ಕೊನೆ ವಾರದಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ವೇಳೆಯೂ ಭವ್ಯ ಮತ್ತು ಗೌತಮಿ ಕೊನೆ ಹಂತದಲ್ಲಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಆದ ಟ್ವಿಸ್ಟ್ನಿಂದಾಗಿ ಗೌತಮಿ ಉಳ್ಕೊಂಡಿದ್ರು. ಹೀಗಾಗಿ ಈ ವಾರ ಗೌತಮಿ ಹೊರ ಹೋಗುವ ಸಾಧ್ಯತೆ ಬಹಳ ಇದೆ ಅಂತ ಬಹುತೇಕರು ಊಹಿಸಿದ್ರು. ಗೌತಮಿಗೂ ಕೂಡ ತಾನು ಉಳ್ಕೊಳ್ತೀನೋ ಇಲ್ವೋ ಅನ್ನೋ ಅನುಮಾನವೇ ಇತ್ತು. ಕೊನೆಗೂ ಅದು ನಿಜ ಆಗಿದೆ. ಎಂಟು ಜನರಿದ್ದ ಬಿಗ್ ಬಾಸ್ನಲ್ಲಿ ಈಗ ಉಳಿದಿರೋದು ಕೇವಲ ಏಳು ಮಂದಿ ಮಾತ್ರ. ಗೌತಮಿಯ Bigg boss ಆಟಕ್ಕೆ ತೆರೆ ಬಿದ್ದಿದೆ. ಗೌತಮಿ ಇಷ್ಟು ಬೇಗ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರೇ ಮಾಡ್ಕೊಂಡ ಸ್ವಯಂಕೃತ ಅಪರಾಧ. ಗಂಡ ಬಂದು ಹೇಳಿ ಹೋದ ಮೇಲೂ ಸರಿ ಆಗ್ಲಿಲ್ಲ ಅಂದ್ರೆ ಏನ್ ಹೇಳಬೇಕು ಹೇಳಿ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದರ ಜೊತೆ ಗೌತಮಿಗೆ ಸಿಕ್ಕ ಸಂಭಾವನೆ ಎಷ್ಟು, Bigg boss ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳಿಗಿಂತ ಗೌತಮಿಗೆ ಅತಿ ಹೆಚ್ಚು ಪೇಮೆಂಟ್ ಸಿಕ್ಕಿದ್ದು ಅನ್ನೋ ಟಾಕ್ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗೌತಮಿ ಇವತ್ತು Bigg boss ಮನೆಯಿಂದ ಹೊರ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರೇ ಮಾಡಿಕೊಂಡ ಎಡವಟ್ಟು. Bigg boss ಶುರುವಾದ ಕೇವಲ ಎರಡೇ ಎರಡು ವಾರಕ್ಕೆ ಗೆಳೆಯನ ಸಂಘ ಶುರು ಮಾಡಿದ್ರು. ಗೆಳೆಯ ಗೆಳತಿ ಅಂತ ತಮ್ಮ ಆಟವನ್ನೇ ಮರೆತು ನಿಂತ್ರು. ಮಂಜೂರನ್ನ ತೊಗಲ್ ಗೊಂಬೆಯಂತೆ ಆಡ್ಸೋದಕ್ಕೆ ಶುರು ಮಾಡಿದ್ರು. ಹುಲಿಯಂತಿದ್ದ ಮಂಜು ಇವತ್ತು ಬೆಕ್ಕಿನಂತಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೂ ಈ ಪಾಸಿಟಿವಿಟಿ. Bigg boss ಮನೆಯಲ್ಲಿದ್ದಷ್ಟು ದಿನವೂ ತಾವೇನು ಮಾಡಬೇಕು, ತಾವು ಹೇಗೆ ಆಟ ಆಡಬೇಕು ಅನ್ನೋದನ್ನೇ ಮರೆತ್ಬಿಟ್ರು. ನೋಡೋರ ದೃಷ್ಟಿಯಲ್ಲೂ ಗೌತಮಿ ವಿಲನ್ ಆಗಿ ಹೋದ್ರು. ಗೌತಮಿಯನ್ನ ಕನ್ನಡಿಗರು ನೋಡಿದ್ದೇ ಸತ್ಯ ಸೀರಿಯಲ್ ಮೂಲಕ. ಈ ಧಾರಾವಾಹಿಯಲ್ಲಿದ್ದ ಖಡಕ್ ಸತ್ಯಾರನ್ನ ನೋಡಿ ಗೌತಮಿ ಇರೋದೇ ಹೀಗಿರಬೇಕು, ಸಖತ್ ಖಡಕ್ ವ್ಯಕ್ತಿತ್ವ, ನೇರ ನುಡಿಯ ಗೌತಮಿ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಗೊತ್ತಾಗಿದ್ದು ಇವರು ಮುಖವಾಡ ಹಾಕೊಂಡಿದ್ದಾರೆ ಅಂತ. ಇದನ್ನ ಎಷ್ಟೋ ಬಾರಿ ಅರ್ಥ ಮಾಡಿಸೋದಕ್ಕೆ ಸುದೀಪ್ ಕೂಡ ಟ್ರೈ ಮಾಡಿದ್ರು. ವೀಕ್ಷಕರು ಕೂಡ ಇದೇ ಪ್ರಶ್ನೆಯನ್ನ ಹಲವು ಬಾರಿ ಕೇಳಿದ್ರು. ಆದ್ರೆ ಗೌತಮಿಗೆ ಇದ್ಯಾವುದೂ ಅರ್ಥ ಆಗ್ಲಿಲ್ಲ. ಇದೇ ಮುಖವಾಡದ ಆಟವೇ ಸೇಫ್ ಅನ್ನೋ ಭ್ರಮೆಯಲ್ಲಿ ಮುಳುಗ್ ಹೋದ್ರು. ಇದರ ಪರಿಣಾಮವೇ ಫೈನಲ್ ಹಂತಕ್ಕೆ ಬಂದು ಸೋತಿದ್ದು. ಆತ್ಮೀಯರೇ, ಒಂದು ವಿಷಯವನ್ನ ನೇರವಾಗಿ ಹೇಳಿಬಿಡ್ತೀವಿ. ಇವತ್ತು ಗೌತಮಿ ಹೊರ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಗೆಳೆತನ. ಗೆಳೆತನಕ್ಕೆ ಕೊಟ್ಟ ಇಂಪಾರ್ಟೆನ್ಸ್ನ Bigg boss ಆಟಕ್ಕೆ ಕೊಡ್ಲಿಲ್ಲ. ತಾನ್ ಸೇವ್ ಆಗೋದಕ್ಕೆ ಏಕಾಂಗಿಯಾಗಿ ಆಟ ಆಡಬೇಕು ಅನ್ನೋದನ್ನೇ ಅರ್ಥ ಮಾಡ್ಕೊಳ್ಳಿಲ್ಲ. ದುರಂತ ಅಂದ್ರೆ ಗೌತಮಿಯ ಗಂಡನೇ ಬಂದು ಒಂದ್ ಮಾತು ಹೇಳಿದ್ರು, ಈ ಗೆಳೆತನ ಎಲ್ಲ ಬೇಡ, ಇನ್ಮೇಲೆ ಅದನ್ನೆಲ್ಲ ಬಿಟ್ಟು ಆಟ ಆಡು, ನಿನಗೆ ಯಾವ ಗೆಳೆಯ ಗೆಳೆತನ ಬೇಡ, ಗೆಳೆತನದ ಹೆಸರಲ್ಲಿ ನಿನಗೆ ಅವರು ಮೋಸ ಮಾಡ್ತಿದ್ದಾರೆ ಅಂತಾನು ಹೇಳಿ ಹೋದ್ರು.
ಅವತ್ತು ಗಂಡ ಬಂದಾಗ ಕೈ ಕೈ ಹಿಡ್ಕೊಂಡು ಓಕೆ ಅಂದಿದ್ದ ಗೌತಮಿ ಗಂಡ ಹೋಗ್ತಿದ್ದಂತೆ ಆ ಮಾತುಗಳನ್ನೇ ಮರೆತು ಬಿಟ್ರು. ಯಾರಿಂದ ನಿನಗೆ ಥ್ರೆಟ್ ಆಗಬಹುದು ಅನ್ನೋ ಎಚ್ಚರಿಕೆಯನ್ನು ಅವರ ಗಂಡ ಕೊಟ್ಟು ಹೋಗಿದ್ರು. ಅವರೇ ಸ್ನೇಹದಲ್ಲಿ ಮತ್ತಷ್ಟು ಗಟ್ಟಿಯಾದ್ರು. ದಿನೇ ದಿನೇ ಗೆಳೆಯ ಗೆಳತಿ ಅಂತ ಹೇಳ್ಕೊಂಡು ಓಡಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿಗೆ ಗೌತಮಿಯ ಆಟಕ್ಕೆ ಕೊನೆ ಹಂತದ ಮೊಳೆ ಬೀಳೋದಕ್ಕೆ ಶುರುವಾಯಿತು. ಇವತ್ತು ಮೋಕ್ಷಿತ ಫಿನಾಲೆಗೆ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇವರಿಬ್ಬರಿಂದ ದೂರ ಆಗಿದ್ದು. ತಾನು ಏನು ಅನ್ನೋದನ್ನ ಪ್ರೂವ್ ಮಾಡ್ಕೋಬೇಕು ಅಂತಾನೆ ಈ ಸ್ನೇಹವನ್ನ ಬ್ರೇಕ್ ಮಾಡ್ಕೊಂಡು ಹೋದ್ರು. ನಾನು ಯಾವ ಸ್ನೇಹದಲ್ಲೂ ಇರಬೇಕಾಗಿಲ್ಲ, ನಾನು ಯಾರನ್ನೂ ಮೆಚ್ಚಿಸ್ಬೇಕಾಗಿಲ್ಲ, ನಾನು ಏನು ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಬೇಕಿದೆ ಅಂತ ಎಲ್ಲರಿಂದ ಹೊರಬಂದ್ರು. ಇವತ್ತು ಫಿನಾಲೆಗೆ ಹೋಗಿ ನಿಂತ್ರು. ಆತ್ಮಿಕರೇ, ಈಗ ಗೌತಮಿಯವರ ಸಂಭಾವನೆ ವಿಷಯಕ್ಕೆ ಬರೋಣ. ಗೌತಮಿ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಒಳ್ಳೆ ನೇಮು ಫೇಮ್ನಲ್ಲಿದ್ದ ನಟಿ. ಸತ್ಯ ಅನ್ನೋ ಸೀರಿಯಲ್ ಮೂಲಕ ದೊಡ್ಡ ಹೆಸರು ಮಾಡಿದ್ದ ನಟಿ. ಹೀಗಾಗಿ ಒಳ್ಳೆ ಅಭಿಮಾನಿ ಬಳಗವೇ ಇವರ ಜೊತೆಗಿತ್ತು. ಇದನ್ನ ನೋಡಿ ಬಿಗ್ ಬಾಸ್ನವರು ಕೂಡ ಗೌತಮಿಗೆ ಆಫರ್ ಕೊಟ್ಟಿದ್ದು. ನಮಗ್ ಸಿಕ್ಕಿರೋ ಮೂಲಗಳ ಮಾಹಿತಿ ಪ್ರಕಾರ ಗೌತಮಿಗೆ ಅತಿ ಹೆಚ್ಚು ಸಂಭಾವನೆ ಕೊಟ್ಟಿರೋದು ಅನ್ನೋ ಟಾಕ್ ಇದೆ. ಅತಿ ಹೆಚ್ಚು ಸಂಭಾವನೆಯನ್ನ ಗೌತಮಿಗೆ ಕೊಟ್ರೆ ನಂತರದ ಸ್ಥಾನದಲ್ಲಿ ಭವ್ಯ ಹಾಗೂ ಮೋಕ್ಷಿತ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮಿಗೆರೆ, ಗೌತಮಿಗೆ ಒಂದು ದಿನಕ್ಕೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿವರೆಗೆ ಸಂಭಾವನೆ ಕೊಡ್ತಿದ್ರಂತೆ. ಇದನ್ನ ನಂಬೋದಕ್ಕೆ ಕಷ್ಟ ಅನ್ಸಿದ್ರು ನಂಬಲೇಬೇಕು. ಯಾಕಂದ್ರೆ ನಮಗ್ ಸಿಕ್ಕಿರೋ ಕೆಲವು ಮಾಹಿತಿಗಳ ಪ್ರಕಾರ ಇದು ಸತ್ಯ ಅಂತ ಹೇಳಲಾಗ್ತಾ ಇದೆ. ಒಂದು ದಿನಕ್ಕೆ ಮೂವತ್ತು ಸಾವಿರ ಅನ್ಕೊಂಡ್ರೆ ಗೌತಮಿಗೆ ಸಿಕ್ಕಿದ್ದು ಸಣ್ಣ ಪುಟ್ಟ ಅಮೌಂಟ್ ಅಲ್ಲ. ಒಂದ್ ದಿನಕ್ಕೆ ಮೂವತ್ ಸಾವಿರ ಅನ್ಕೊಂಡ್ರೆ ಒಂದು ವಾರಕ್ಕೆ ಎರಡು ಲಕ್ಷದ ಒಂದು ಸಾವಿರ ರೂಪಾಯಿ ಗೌತಮಿಗೆ ಸಿಗಲಿದೆ. ಆತ್ಮೀಯರೇ, ಗೌತಮಿ ಬಿಗ್ ಬಾಸ್ನಲ್ಲಿ ಇದ್ದಿದ್ದು ಬರೋಬ್ಬರಿ ನೂರ ಹತ್ತು ದಿನ. ಹೀಗಾಗಿ ನೂರ ಹತ್ತು ದಿನ ಗೌತಮಿಗೆ ಸಿಕ್ಕಿದ್ದು ಮೂವತ್ಮೂರು ಲಕ್ಷ ಅಂತ ಹೇಳಲಾಗ್ತಾ ಇದೆ. ಇದು ಸಂಭಾವನೆಯಷ್ಟೇ. ಇದರ ಜೊತೆಗೆ ಗಿಫ್ಟ್ ಅಂತ ಮೂರ್ನಾಲ್ಕು ಲಕ್ಷ ಸಿಕ್ಕಿದೆ. ಅಲ್ಲಿಗೆ ಏನಿಲ್ಲ ಅಂದ್ರೂ ಮೂವತ್ತೈದು ಲಕ್ಷ ಹಣ ಗೌತಮಿ ಅಕೌಂಟ್ಗೆ ಬಿದ್ದಿದೆ. ಆತ್ಮೀಯರೇ, ಇದು ಕೆಲವೊಂದು ಮೂಲಗಳಿಂದ ಸಿಕ್ಕಿರೋ ಮಾಹಿತಿ. ಇದೇ ಪಕ್ಕಾ ಅಂತ ಹೇಳೋದಿಕ್ಕಾಗಲ್ಲ. ಹಾಗಂತ ಇಷ್ಟೆಲ್ಲ ಸಿಕ್ಕಿಲ್ಲ ಅಂತ ಅಲ್ಲಗಳೆಯೋದಿಕ್ಕೂ ಆಗಲ್ಲ. Bigg boss ಸ್ಪರ್ಧಿಗಳ ಸಂಭಾವನೆ ಬಗ್ಗೆ ಈವರೆಗೂ ಬಿಗ್ ಬಾಸ್ನಿಂದ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಹೀಗಾಗಿ ಸ್ಪರ್ಧಿಗಳೇ ಹೇಳೋವರೆಗೂ ಯಾವುದನ್ನ ಕನ್ಫರ್ಮ್ ಮಾಡೋದಿಕ್ಕಾಗಲ್ಲ. ಆತ್ಮೀಯರೇ, ಗೌತಮಿ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಎಲಿಮಿನೇಷನ್ ಆಗಿದ್ದು ಸರಿನಾ ತಪ್ಪಾ ಅನ್ನೋದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.